ಇಂದು ಜನವರಿ ಇಪ್ಪತ್ತನೇ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವಂತಹ ಒಂದು ಶ್ರೇಷ್ಠ ಬರಹವೇ ಒಂದು ಬಹು ಉತ್ತಮ ಉದಾಹರಣೆಯಿಂದ ಒಂದು ಶ್ರೇಷ್ಠ ಬರಹವನ್ನು ಇಲ್ಲಿ ಇರಿಸಿದ್ದಾರೆ. ಶಿರೋನಾಮೆ Blessing in Disguise. Blessing in Disguise. Mary Garden, noted opera singer, earned a great deal of money during her career, but was constantly bothered by the demands of her father for money, and always in large sums. <laughs> Miss Garden would always give it to him, though often she would complain that his request seemed somewhat unreasonable. To this stock, to this his stock reply was that he needed the money for a very special project. She wasn't going to refuse her father, was she? During the Depression, Miss Garden, like many others, lost her money in the stock market crash. Shortly afterwards, her father died, and much to her surprise, she was notified that he had left a large bank account in her name. He had saved for her every cent she had given to him. <laughs> The demands of the demands God makes on us may seem hard at times, but all the while He is actually helping us to store up in eternal bank account in heaven, one which may balance the scales in our favor when we least expect it. Troubles are often the instruments by which God fashions us for better things.
ಕೆಳಗಿನ ಅಂಡ್ರ ಬರಹ: Life is a burden, bear it. Life is duty, dare it. Life is thorn crown, wear it. <laughs> Abraham Ran. ಒಂದು ಅಪರೂಪವಾದಂಥ ಬರಹ, ರಹಸ್ಯವಾಗಿರುವ ಆಶೀರ್ವಾದ. ರಹಸ್ಯವಾಗಿತ್ತ ಆಶೀರ್ವಾದ. ಓರ್ವ ಪ್ರಸಿದ್ಧ ಒಪೇರಾ ಹಾಡುಗಾರಳು, ಅವಳ ಹೆಸರು ಮೇರಿ ಗಾರ್ಡನ್. ಆಕೆ ಹಾಡಿನಿಂದ ಬಹಳಷ್ಟು ಹಣವನ್ನು ತನ್ನ ವೃತ್ತಿ ಜೀವನದಲ್ಲಿ ಗಳಿಸುತ್ತಿದ್ದಳು. ಆದರೆ ಆಕೆಯ ತಂದೆಯಿಂದ ಸದಾ ಹಣ ಕೊಡು ಕೊಡು ಎನ್ನುವ ಬೇಡಿಕೆ ಬೇಡಿಕೆಯ ತೊಂದರೆ ಆಕೆಗೆ ಆಗುತ್ತಿತ್ತು. ಕಡಿಮೆ ಮೊತ್ತವಲ್ಲ, ಆಕೆಯ ತಂದೆ ದೊಡ್ಡ ಮೊತ್ತವನ್ನೇ ಕೇಳುತ್ತಿದ್ದ. ಆ ಮಗಳು ತನ್ನ ತಂದೆಗೆ ಅವನು ಕೇಳಿದಷ್ಟು ಕೊಡುತ್ತಲೇ ಇದ್ದಳು. ಆದರೆ ಆಕೆಯದು ತಕರಾರೂ ಇರುತ್ತಿತ್ತು. ತಂದೆಯ ಹಣದ ಬೇಡಿಕೆಯು ಅಷ್ಟೊಂದು ಅಸಮಂಜಸವಾಗಿದೆ ಎಂದು ಆಕೆಗೆ ಅನಿಸುತ್ತಿತ್ತಂತೆ. ತಂದೆಯನ್ನು ಏತಕ್ಕೆ ಇಷ್ಟೊಂದು ಹಣ ಬೇಕು ಎಂದು ಆಕೆ ಕೇಳುತ್ತಾಳೆ. ಅವನು ಆವಾಗ ಕಠಿಣವಾಗಿ ಉತ್ತರ, ನನಗೊಂದು ಮಹತ್ವದ ವಿಶೇಷವಾದ ಯೋಜನೆ ಉಂಟು, ಅದಕ್ಕಾಗಿ ಅವಶ್ಯವಿದೆ ಎಂದು ಹೇಳುತ್ತಿದ್ದಂತೆ ತಂದೆ. <laughs> ಅವರು ಅವಳು ಇಷ್ಟು ತಂದೆಯ ಉತ್ತರ ಕೇಳಿ ಹಣ ಕೊಡದೇ ಇದ್ದಾಳೆಯೇ? ಇಲ್ಲ, ಕೊಡುತ್ತಲೇ ಇದ್ದಳು. ಒಂದು ಆರ್ಥಿಕ ಮುಗ್ಗಟ್ಟು ಬಂತು. ಆ ಸಮಯ ಬಹಳ ಕಠಿಣ ಸಮಯ. ಆಕೆಯು ಗಾರ್ಡನ್ ಎಲ್ಲರಂತೆ ಆ ಸ್ಟಾಕ್ ಮಾರ್ಕೆಟ್ ಕುಸಿತ ಆದಾಗ ತನ್ನ ಹಣವನ್ನು ಕಳೆದುಕೊಂಡಳು. ಅದಾದ ಕೆಲವೇ ಸಮಯದಲ್ಲಿ ತಂದೆ ಕಾಲವಶರಾದರು. ಅದಾದ ಕಮೇಲೆ ತಂದೆ ಕಾಲವಶರಾದ ನಂತರ ಆಕೆಗೊಂದು ಆಶ್ಚರ್ಯ ಕಾದಿತ್ತು. ಬ್ಯಾಂಕಿನಿಂದ ಒಂದು ಪತ್ರ ಬಂತು. ಅವಳ ತಂದೆ ಅವಳ ಹೆಸರಿನಲ್ಲಿ ಆ ಬ್ಯಾಂಕಿನಲ್ಲಿ ದೊಡ್ಡ ಪ್ರಮಾಣದ ಹಣವನ್ನು ಇರಿಸಿದ್ದಾನೆ ಎಂದು. ಆ ತಂದೆ ಮಗಳು ಕೊಟ್ಟ ಎಲ್ಲ ಹಣವನ್ನು ಪ್ರತಿ ಸೆಂಟ್ ಅಂದರೆ ಪ್ರತಿ ರೂಪಾಯಿಯನ್ನು ಉಳಿತಾಯ ಮಾಡಿ ಅದನ್ನು ಆಕೆಯ ಹೆಸರಿನಲ್ಲಿ ಇಟ್ಟು ಬಿಟ್ಟಿದ್ದ.
ದೇವರು ಮಾಡುವ ಬೇಡಿಕೆಗಳು ಅನೇಕ ಬಾರಿ ನಮಗೆ ಕಷ್ಟದಾಯಕವೆನಿಸುತ್ತವೆ. ಆದರೆ ದೇವರು ನಮಗೆ ಸಹಾಯ ಮಾಡುತ್ತಿದ್ದಾನೆ. ಆ ಸ್ವರ್ಗದಲ್ಲಿ ಅನಂತ ನಿಧಿಯನ್ನು ಸಂರಕ್ಷಿಸಿ ಇಡಲು ಅದು ನಮಗಾಗಿರುವ, ನಮ್ಮ ಪರವಾಗಿ ಇರುವುದನ್ನು ಸರಿಪಡಿಸುವುದನ್ನು ಮಾಡುವುದಕ್ಕಾಗಿ ಇರಬಹುದು. ಆದರೆ ನಮಗೆಂದೂ ಅರಿಯದೆ ನಾವು ಅದನ್ನು ಕುರಿತು ಇದ್ದವರು. ತೊಂದರೆಗಳು ಬರುತ್ತವೆ ಜೀವನದಲ್ಲಿ. ಅವು ಅನೇಕ ಸಲ ದೇವರು ಸ್ವತಃ ಇರಿಸಿರುವ ಉಪಕರಣಗಳು. ಅವು ನಮ್ಮನ್ನು ನಿರ್ಮಾಣ ಮಾಡಿಸುತ್ತವೆ, ಅಭಿವೃದ್ಧಿಪಡಿಸುತ್ತವೆ. ಎದಕ್ಕಾಗಿ? ಉತ್ತಮ ಜೀವನದ ಸಂಗತಿಗಳಿಗಾಗಿ. ಎನ್ನ ಅಂಡ್ರ ಬರಹದಲ್ಲಿ ಅನುವಾದ ಏಬ್ರಹಾಂ ರ್ಯಾನ್. ಜೀವನವದೊಂದು ಭಾರ, ಭಾರವದು, ಅದನ್ನು ಹೊತ್ತುಕೋ. ಜೀವನವದೊಂದು ಕರ್ತವ್ಯ, ಅದನ್ನು ಧೈರ್ಯದಿಂದ ಕೈಗೆತ್ತಿಕೋ. ಜೀವನದೊಂದು ಮುಳ್ಳಿನ ಕಿರೀಟ, ಅದನ್ನು ತಲೆಯ ಮೇಲೆ ಧರಿಸು. ಇಲ್ಲಿ ಎರಡು ವ್ಯಕ್ತಿಗಳ ಉದಾಹರಣೆಯನ್ನು ಕೊಟ್ಟಿದ್ದಾರೆ. Mary Garden opera singer, America ದೇಶದವಳು, ಹದಿನೆಂಟುನೂರ ಎಪ್ಪತ್ನಾಲ್ಕು ಹತ್ತೊಂಬತ್ತು ನೂರ ಅರವತ್ತೇಳು, ತೊಂಬತ್ತೆರಡು ವರ್ಷ ಬದುಕಿದ ನಟಳೂ ಆಗಿದ್ದಳು, ಒಪೇರಾ ಸಿಂಗರ್ ಹಾಡುಗಾ ಹಾಡುಗಾರಳು ಆಗಿದ್ದಳು. ಇನ್ನೊಬ್ಬರು ಆ ಅಂಡ್ರ ಬರೆದ ಏಬ್ರಹಾಂ ರಾಮ್ ರಯಾನ್, ಆತ ಕ್ಯಾಥೋಲಿಕ್ ಧಾರ್ಮಿಕ ಪೂಜಾರಿ, ಒಬ್ಬ ಶ್ರೇಷ್ಠ ಕವಿ ಅಮೇರಿಕಾದವ. ಹದಿನೆಂಟುನೂರ ಮೂವತ್ತೆಂಟರಿಂದ ಹದಿನೆಂಟುನೂರ ಎಂಬತ್ತಾರು, ಕೇವಲ ನಲವತ್ತೆಂಟು ವರ್ಷ ಮಾತ್ರ ಬದುಕಿದ್ದ ಆ ಅಂಡರ ಬರಹದ ಬರಹಗಾರ. ಎಲ್ಲರಿಗೂ ನಮಸ್ಕಾರ.